ಕರ್ನಾಟಕ ಮಾತಿಯನ್ನ ಅಕಾಡೆಮಿಯ ಅಧ್ಯಕ್ಷ ಅಂತ ಶ್ರೀಮತಿ ಐಷ ಕಾನಂದ್ರೆ ಇಂಬಾಳ್ಕರ್ ಅವರೇ ಕಾವೇರಿ ಅವರೇ ಪ್ರಭಾಕರ್ ಅವರೇ ಇವತ್ತು ತಮ್ಮೆಲ್ಲರ ಪ್ರೀತಿ ಅನುಭವ ಗೌರವಕ್ಕೆ ಪಾತ್ರವಾದಂಥ ಬೇರೆ ಎಲ್ಲ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ವಿವಿಧ ದತಿ ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಪ್ರಶಸ್ತಿ ವಿಜೇತರುಗಳೇ ಮಾಧ್ಯಮ ಅಕಡೆಮಿಯ ವಾರ್ಷಿಕ ಪ್ರಶಸ್ತಿ ಎಲ್ಲ ವಿಜೇತರುಗಳೇ ಬಹಳ ಮೀಡಿಯಾನ ಪ್ರಮುಖ ಲೀಡರ್ಸ್ ಇದ್ದೀರಿ ಲೀಡರ್ಸ್ ಅಂದ್ರೆ ಬಹಳ ವರ್ಷದಿಂದ ಹಿರಿತನವನ್ನ ಗಳಿಸಿ ತಮ್ಮದೇ ಆದಂತ ಅನುಭವವನ್ನು ಹೊಂದಂತ ಎಲ್ಲ ಮಾಧ್ಯಮದ ಸ್ನೇಹಿತಿದ್ದೀರಿ ಸುಮಾರು ಮೂವತ್ ನಲವತ್ತು ವರ್ಷದಿಂದ ನನಗೂ ಪರಿಚಯನ ಇತ್ತು ಕೂಡ ಇದ್ದೀರಿ ವಿಶೇಷವಾಗಿ ಪ್ರಭಾಕರ್ ಅವರು ಹೇಳ್ದಂಗೆ ನಮ್ಮ ಒಂದು ಸಂತೋಷ ಏನಪ್ಪ ಅಂದ್ರೆ ಮಾಧ್ಯಮ ಸ್ನೇಹಿತರ ಕುಟುಂಬವನ್ನ ಭೇಟಿ ಮಾಡುವಂತ ಒಂದು ಭಾಗ್ಯ ನನಗೂ ಸಿಕ್ಕಿದೆಯಲ್ಲ ಅದಕ್ಕೆ ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮೊದಲು ನಮ್ಮ ಅಧ್ಯಕ್ಷರಿಗೆ ಐಷಾ ಅವ್ರಿಗೆ ಒಳ್ಳೆ ಪ್ರಸಿದ್ಧವಾದಂತಹ ಫಸ್ಟ್ ಈ ಆಡಿಟೋರಿಯಂ ಆಯ್ಕೆ ಮಾಡಿದ್ದೀರಿ ಅದಕ್ಕೆ ಫಸ್ಟ್ ಒಂದು ನಿಮ್ದೊಂದು ಅಭಿನಂದನೆಗಳು ಬೇರೆ ಕಡೆ ಎಲ್ಲ ಬಹಳ ಝಜೆ ಇರ್ತದೆ ನಿನ್ನೆ ಕ್ಯಾನ್ಸಲ್ ಮಾಡಬೇಕು ಅಂತ ರಾತ್ರಿ ನೆನ್ನೆ ಚೀಫ್ ಮಿನಿಸ್ಟರ್ ಆರೋಗ್ಯಕ್ಕೆ ಹೋಗಿದ್ದೆ ಎಲ್ಲ ಕ್ಯಾನ್ಸಲ್ ಅಂತ ಹೇಳಿದ್ರು ನಾನು ಆಯ್ತು ಹೇಳಿ ಎಲ್ಲ ಕ್ಯಾನ್ಸಲೇಷನ್ ತಂದುಕೊಂಡಿದ್ದೆ ಆಮೇಲೆ ಒತ್ತಡ ಶುರು ಆಯಿತು ಪಾಪ ಎಲ್ಲ ಬಂದಿದ್ದಾನೆ ಹೊರಗಡೆ ಅಂತ ಚೀಫ್ ಮಿನಿಸ್ಟರ್ ಹೋದ್ರು ಇಲ್ಲ ಹೋಗ್ಬೇಕು ಅಂತ ಹೇಳಿ ಕೊನೆಗೆ ನಿರ್ದೇಶನ ಬಂತು ಸೊ ಅದಕ್ಕೆ ನಾನು ಇವತ್ತು ಒಪ್ಕೊಂಡು ಸ್ವಲ್ಪ ಬೇರೆ ಬೇರೆ ಪ್ರೋಗ್ರಾಮ್ಸ್ ತಡವಾಗಿ ಮಾಡಿದ್ದೇನೆ ಇನ್ನು ಇನ್ನ ಕೆಲವು ಎಮರ್ಜೆನ್ಸಿ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ಸ್ ಬಗ್ಗೆ ನಡೀತಾ ಇದೆ ಅದರದ್ದೊಂದು ಒಂದು ಇಂಪಾರ್ಟೆಂಟ್ ಮೀಟಿಂಗು ಮುಖ್ಯಮಂತ್ರಿ ಪರವಾಗಿ ಹನ್ನೆರಡು ಗಂಟೆಗೆ ಬರ್ತಿದೆ ಅಂತ ಹೇಳಿದೆ ಸೊ ಅದಕ್ಕೆ ಜಾಸ್ತಿ ಟೈಮ್ ತಗೋಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ಅವೆಲ್ಲ ಕ್ಷಮಿಸಬೇಕು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲ ತಮ್ಮ ಕುಟುಂಬದವರ ಮಾಡುವಂಥ ಸೇವೆಯನ್ನು ನೀವು ಮಾಡಿದಂಥ ಅದಕ್ಕೆ ತ್ಯಾಗವನ್ನು ಗಮನದಲ್ಲಿಟ್ಟುಕೊಂಡು ತಾವು ಕೂಡ ಸಂತೋಷ ಪಟ್ಟಿಕ್ಕೆ ತಾವು ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ ಐಷ್ ಹೇಳ್ತಾ ಇದ್ದಾರೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಮಾತು ಪತ್ರಿಕೋ ಉದ್ಯಮ ಒಂದು ಏಕೈಕ ಗುರಿ ಜನರ ಸೇವೆ ಮತ್ತು ದೇಶ ಸೇವೆ ಅಂತ ಮಾತನ್ನು ಕೂಡ ಅವರು ಸ್ಮರಿಸ್ಕೊಡ್ತಾ ಇದ್ರು ನಾವು ಕೂಡ ನೂರು ವರ್ಷ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿಕೊಂಡಂತ ಈ ವರ್ಷ ನಾವು ಬಹಳ ಸಂಭ್ರಮದಿಂದ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ ಇವತ್ತು ನಾನು ಯಾರು ಟೀಕೆ ಮಾಡುತ್ತಲೋ ಅರ್ಥ ಇಲ್ಲ ಒಂದೇ ವರ್ಷದಿಂದ ನಾನು ಜೈಲಿನ ಬದುಕಿದ್ರು ಆ ಬದುಕಿದಂತ ಸಂದರ್ಭದಲ್ಲಿ ಗವರ್ನರ್ ಮೀಟ್ ಮಾಡಕ್ ಹೋಗಿದ್ದೆ ನಾನು ಆಗ ಗೌರವರು ನಮ್ಮ ತಮಿಳುನಾಡು ಮಾಧ್ಯಮದ ಸ್ನೇಹಿತರ ಬಗ್ಗೆ ಮಾತಾಡ್ತಾ ಇದ್ರು ಚೀಫ್ ಮಿನಿಸ್ಟರ್ ಒಂದು ಮೂರು ತಿಂಗಳು ಹೋಗಿ ಅಲ್ಲಿ ಕೊಡೇಕೆನಾಲ್ ಅಲ್ಲೂ ಊಟ ಸಿಹಿ ಬರುತ್ತೆ ಯಾವ ಮೀಡಿಯಾದ್ರು ಬರೀ ಕೊನೆ ಗೌರವ ಕರ್ಸು ಬರುತ್ತೆ ಕರ್ಸಿಬಿಟ್ಟು ಅಂತೇಳಿ ಬರೀರಪ್ಪ ಆ ಏನಾದ್ರು ಒಂದು ಬರೀಲಿ ಅಂತ ಯಾರು ಬರೀಕೆ ಮುಂದೆ ಬಂದಿಲ್ಲ ಅಂತೆ ತಮಿಳುನಾಡಲ್ಲಿ ನೋಡಿ ನಾವು ತೆಲಂಗಾಣ ನಾವು ಗಮನಿಸೇವೆ ಆದರೆ ಕರ್ನಾಟಕ ರಾಜ್ಯದಲ್ಲಿ ನಿಮ್ಗಿರೋಷ್ಟು ಸ್ವಾತಂತ್ರ್ಯ ಈ ಭಾರತದ ಯಾವ ದೇಶದಲ್ಲೂ ಇಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಏಕೆಂದ್ರೆ ಬೆಳಗ್ಗೆ ನೀವು ಟೀಕೆ ಮಾಡ್ತಾ ಇರ್ತೀರಿ ಹೊಡಿತಾ ಇರ್ತೀರಿ ನಮ್ಮ ನಾಳೆಕ್ಕೂ ಆಗ್ತಾ ಇರ್ತೀರಿ ನೀವು ಖುಷಿ ಪಟ್ಟರು ನೆನಪು ಇರ್ತಾ ಇರ್ತೀರಿ ಸೊ ನಿಮ್ಗೆ ಬಿಟ್ಟು ನಾವು ಬದುಕಿಗೆ ಆಗೋದಿಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಎರಡನೇ ಆರನೇ ಅಂಕಾಲ ನಾಲ್ಕನೇ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಪತ್ರಿಕಾಂಗ ಸೊ ನಾನು ಏನೇ ತಪ್ಪು ಮಾಡಲಿ ನಾವು ಮಾಡಲಿ ಆಫೀಸರ್ಸ್ ಮಾಡಲಿ ನ್ಯಾಯಾಲಯ ಮಾಡಲಿ ಎಲ್ಲರೂ ಕೂಡ ಟೀಕೆ ಮಾಡಿ ತಿದ್ದಿ ಕೇಳಿ ಸರಿಯಾದ ರೀತಿದೀನಿ ನಮ್ಮ ಏನೇನು ನಿರ್ಧಾರಗಳ ಬಗ್ಗೆ ಜನರ ಭಾವನೆ ಏನಿದೆ ಅದನ್ನ ನಮ್ಮನ್ನ ಒಟ್ಟು ತೆಗೆದುಕೊಂಡಂತದ್ದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡುವಂಥದ್ದು ಆ ದೊಡ್ಡ ಜವಾಬ್ದಾರಿ ಇವತ್ತು ನಿಮ್ಮ ಮೇಲಿದೆ